ಕೋಲಾರ ಕಾಂಗ್ರೆಸ್ ಕಚೇರಿಯಲ್ಲಿ ಇದೀಗ ಮತ್ತೆ ಕಚ್ಚಾಟ ಶುರುವಾಗಿದೆ. ಮತ್ತೊಮ್ಮೆ ಕೋಲಾರ ಕಾಂಗ್ರೆಸ್ನಲ್ಲಿ ಒಳಜಗಳ ಸಾಬೀತಾಗಿದ್ದು, ಅಲ್ಪಸಂಖ್ಯಾತರನ್ನ ಕಡೆಗಣಿಸುತ್ತಿದ್ದಾರೆ ಅನ್ನೋ ಆರೋಪ ಹಿನ್ನೆಲೆ ಆಗ್ನೇಯ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಆಯೋಜಿಸಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಎಂ ಜಾಫರ್ ಅಸಮಾಧಾನ ವ್ಯಕ್ತಪಡಿಸಿದ್ದು, ಮಾಜಿ ನಗರಸಭಾ ಸದಸ್ಯ ಹಾಗೂ ಹಿರಿಯ ಕಾಂಗ್ರೆಸ್ ನಾಯಕನಾಗಿರ್ತಕ್ಕಂಥ ಎಂ ಜಾಫರ್ ಯಾವುದೇ ಮುಸ್ಲಿಂ ನಾಯಕರ ಹೆಸರನ್ನ ಹೇಳ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಭೆಯಲ್ಲಿ ಕಾಂಗ್ರೆಸ್ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್, ವಿಧಾನ ಪರಿಷತ್ ಮಾಜಿ ಸದಸ್ಯ ವಿ ಸುದರ್ಶನ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇರೋದು ಏನಂತ ತಳ್ಕೊಂಡಿರೋದು ಇವರು ಡಿಸ್ಟ್ರಿಕ್ಟ್ ಪರ್ಸೆಂಟ್ ಯಾವ್ದಕ್ಕೆ ಏನ್ ತಳ್ಕೊಂಡಿರೋದು? ಒಂದ್ ಜನದ ಹೆಸರು ತಗೊಂಡಿಲ್ಲ. ಏನಂತ ಮುಸ್ಲಿಂ ಮುಸ್ಲಿಂ ಇವ್ರು ಕೂತ್ಕೊಂಡಿರೋದು ಕಾಂಗ್ರೆಸ್ ಅಂತ ಇಲ್ಲಿ ಏನ್ ಅರ್ಥ ಹೇಳಿ? ಸ್ವಾಮಿ, ನನ್ನ ಸಾಹೇಬ್ರು ಹೇಳ್ತಾ ಮೀಟಿಂಗ್ ಬಂದೆ, ಇಷ್ಟಾಗಿ ನಾನು ಕೂತ್ಕೊಂಡಿದ್ದೀನಿ, ಒಂದು ಮುಸ್ಲಿಂ ಹೆಸರು ತಗೊಂಡಿಲ್ಲ ಅವರು. ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಅವರು. ಇನ್ನೇನ್ ಹೇಳೋದು ಹೇಳಿ? ಹೇಳೋರು ಕೇಳೋರಿಲ್ಲ. ಬೇರೆ ಓಟ್ ಪಸರಾಗಿ ಇರೋದು ಮುಸ್ಲಿಮ ಮುಸ್ಲಿಮರು ಹಾಳು ಮಾಡ್ತಾ ಇರೋದು ಕಾಂಗ್ರೆಸ್ ಇವರು, ಕಾಂಗ್ರೆಸ್ ಪರ್ಸೆಂಟ್ ಅಂತ ಅವರು. ಇಲ್ಲಿ ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಇವರು. ಒಳ್ಳೆ ಸಮಯ ಇನ್ನೇನು ಹೇಳೋದು ಏನದು?
ನೀವೇನಾಗಿದ್ದೀರ ಪಕ್ಷದಲ್ಲಿ?
Ex municipal councillor, Masjid Amin president, senior councillor. ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇರೋದು ಏನಂತ ತಳ್ಕೊಂಡಿರೋದು ಇವರು ಡಿಸ್ಟ್ರಿಕ್ಟ್ ಪರ್ಸೆಂಟ್ ಯಾವ್ದಕ್ಕೆ ಏನ್ ತಳ್ಕೊಂಡಿರೋದು? ಒಂದ್ ಜನದ ಹೆಸರು ತಗೊಂಡಿಲ್ಲ. ಏನಂತ ಮುಸ್ಲಿಂ ಮುಸ್ಲಿಂ ಇವ್ರು ಕೂತ್ಕೊಂಡಿರೋದು ಕಾಂಗ್ರೆಸ್ ಅಂತ ಇಲ್ಲಿ ಏನ್ ಅರ್ಥ ಹೇಳಿ? ಸ್ವಾಮಿ, ನನ್ನ ಸಾಹೇಬ್ರು ಹೇಳ್ತಾ ಮೀಟಿಂಗ್ ಬಂದೆ, ಇಷ್ಟಾಗಿ ನಾನು ಕೂತ್ಕೊಂಡಿದ್ದೀನಿ, ಒಂದು ಮುಸ್ಲಿಂ ಹೆಸರು ತಗೊಂಡಿಲ್ಲ ಅವರು. ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಅವರು. ಇನ್ನೇನ್ ಹೇಳೋದು ಹೇಳಿ? ಹೇಳೋರು ಕೇಳೋರಿಲ್ಲ. ಬೇರೆ ಓಟ್ ಪಸರಾಗಿ ಇರೋದು ಮುಸ್ಲಿಮ ಮುಸ್ಲಿಮರು ಹಾಳು ಮಾಡ್ತಾ ಇರೋದು ಕಾಂಗ್ರೆಸ್ ಇವರು, ಕಾಂಗ್ರೆಸ್ ಪರ್ಸೆಂಟ್ ಅಂತ ಅವರು. ಇಲ್ಲಿ ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಇವರು. ಒಳ್ಳೆ ಸಮಯ ಇನ್ನೇನು ಹೇಳೋದು ಏನದು?
ನೀವೇನಾಗಿದ್ದೀರ ಪಕ್ಷದಲ್ಲಿ?
Ex municipal councillor, Masjid Amin president, senior councillor.